Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಒಲವು ಗೆಲುವು ಸಿನಿಮಾದ ಮತ್ತೊಂದು ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಜೂಲಿ ಲಕ್ಷ್ಮಿ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅಭಿನಯಿಸಿದ್ದಾರೆ. ತುಂಬ ಸೊಗಸಾದಂತಹ ಸಿನಿಮಾ, ಹಾಗೆ ತುಂಬ ಸೊಗಸಾಗಿರುವಂಥ ಹಾಡುಗಳು ಅಂತ ಹೇಳ್ಬೋದು. ಬನ್ನಿ, ಈ ಸಿನಿಮಾದ ಹಾಡನ್ನು ಈಗ ನಾನು ಹಾಡ್ತೀನಿ. ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಜೋಡಿ ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಕೂಡ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಬನ್ನಿ, ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಓಕೆ. ಆಹಾ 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 ಓಹೋ ಓಹೋ, ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಮೌನದಲ್ಲಿ ಗೆಲ್ಲುವೆಯಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ, ಮಾತಿನಲ್ಲಿ ಹೇಳಿದೆಯಲ್ಲ, ಸಂಗೀತವೇ ಆಹಾ ಆಹಾ ಓಹೋ ಓಹೋ. ಮನಸ್ಸನ್ನು ಅರಿಯುವ ಚತುರನಾದರೂ ಏತಕ್ಕೆ ನಿಲ್ಲುವೆ ನೀ ದೂರದಿ? ಅರಳಿದ ಒಲವಿನ ಸುಮವು ನಗುತ್ತಿರೆ ನೋಡುತ್ತ ನಿಂತೇನು ಉಲ್ಲಾಸದಿ. ಪ್ರೇಮದಲ್ಲಿ ನಿನ್ನ ಸೇರಲು, ಹೃದಯದಲ್ಲಿ ಹರುಷ ತುಂಬಲು ಹಾಯಾಗಿದೆ ಹಾಯಾಗಿದೆ. ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ, ಮೌನದಲ್ಲಿ ಹೇಳಿದೆಯಲ್ಲ, ನೋಟದಲ್ಲಿ ಹಾಡಿದೆಯಲ್ಲ, ಸಂಗೀತವೇ ಆಹಾ ಆಹಾ. ಚಲುವೆಯ ಛಲದಲ್ಲಿ ಪಡೆದ ಒಲವಲಿ ಮೋಹದ ಮೋಡಿಗೆ ನಾ ಸೋತೇನು, ಸೋಲುವ ನೆಪದಲ್ಲಿ ಗೆಲುವೆ ಹೊಂದಿದೆ ನೊಂದೇನು ಸೇರಲು ನಾನಿನ್ನನು. ಮಾತಿನಲ್ಲಿ ಮುತ್ತು ಅರಗಿಣಿ, ಹಾ ಅಂದದಲ್ಲಿ ಮುತ್ತಿನ ಮಣಿ, ಬಾಯಲ್ಲಿಗೆ ಬಾಯಲ್ಲಿಗೆ. ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ, ಮೌನದಲ್ಲಿ ಹೇಳಿದೆಯಲ್ಲ, ನೋಟದಲ್ಲಿ ಹಾಡಿದೆಯಲ್ಲ, ಸಂಗೀತವೇ ಓಹೋ ಓಹೋ ಆಹಾ ಆಹಾ.